ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ ಚಿತ್ರಾಸ್ ಕಿಚನಿಂದ. ನಾನು ನನ್ನ ಹತ್ರ ಇರುವಂತಹ ಮಿಕ್ಸರ್ಗೆನೇ ಬಳಸುವಂಥ ಒಂದು ಎಕ್ಸ್ಟ್ರಾ ಇದನ್ನು ತೊಗೊಂಡಿದ್ದೀನಿ, ಜಾರು. ಅದು ನೋಡಿ, ಇದು ಪ್ರೀತಿ ಮಿನಿ ಆಟ ನೀಡಿಂಗ್ ಅಂತ. ಆಟ ನೀಡ್ ಮಾಡ್ಬೋದು ಇದರಲ್ಲಿ ತುಂಬ ಈಸಿಯಾಗಿ. ಒನ್ ಇಯರ್ ವಾರಂಟಿ ಇದೆ. ಮನೇಲಿರೋ ಮಿಕ್ಸಿ ಜಾರ್ಗೆ ಮಿಕ್ಸಿಗೇನೆ ನಾವು ತೊಗೋಬೋದು. ಎಕ್ಸ್ಟ್ರಾ ಎಡಿಷನ್ನು ಎಕ್ಸ್ಟ್ರಾ ಸಿಗುತ್ತೆ ಇವಾಗ. ಮೊದಲು ಸಿಗ್ತಿರಲಿಲ್ಲ, ನಾನು ಟ್ರೈ ಮಾಡಿದಾಗ ಇವಾಗ ಸಿಗ್ತಾಯಿದೆ. ನಂಗೆ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಯಿತು, ತೊಗೊಂಡು ಬಂದೆ. ನೋಡಿ, ಇಲ್ಲಿ ಮೇಲೆ ಇದು ನೀರು ಹಾಕಲಿಕ್ಕೆ, ಹಿಟ್ಟು ಹಾಕಲಿಕ್ಕೆ ಕೊಟ್ಟಿದ್ದಾರೆ. ಲಾಕು ಈ ಥರ ಓಪನ್, ರೈಟ್ ಸೈಡ್ ತಿರುಗಿಸಿದ್ರೆ ಲಾಕ್ ಓಪನ್ ಆಗುತ್ತೆ. ಈ ಥರ ನಮ್ಮ ಹತ್ರ ಇರೋ ಮಿಕ್ಸರ್ಗೆನೇ ನಾವು ಕೂರಿಸ್ಕೊಂಡು ಹಿಟ್ಟನ್ನು ಕಲಿಸ್ಕೋಬೋದು ಈಸಿಯಾಗಿ. ಯಾವ ಹಿಟ್ಟು ಬೇಕಾದರೂ ಕಲಿಸ್ಕೋಬೋದು. ನಾನು ಹಿಟ್ಟು ಕಲಸೋದನ್ನು ನೆಕ್ಸ್ಟು ನೀವು ಕೇಳಿದ್ರೆ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಈ ಥರ ಲಾಕ್ ರೈಟ್ ಸೈಡ್ ಇದೆ, ಓಪನ್ ಮಾಡಿದ್ರೆ ಲಾಕ್ ಓಪನ್ ಆಗುತ್ತೆ. ಬ್ಲೇಡು ತುಂಬ ಹರಿತವಾಗಿಲ್ಲ, ಈ ಥರ ಫೈಬರ್ ಥರದ್ದಿದೆ. ಯಾಕಂದರೆ ಆಟ ನೀಡರಲ್ವ, ಅಂದರೆ ಹಿಟ್ಟು ಕಲಸೋದಲ್ವ, ಅದಕ್ಕೋಸ್ಕರ ಚೆನ್ನಾಗಿದೆ. ಚಾಪಿಂಗ್ ಏನು ಆಗಲ್ಲ ಇದರಲ್ಲಿ. ಚಾಪಿಂಗಿಗೆ ಬೇರೆ ಬ್ಲೇಡ್ ಬೇರೆ ಬ್ರ್ಯಾಂಡಲ್ಲಿ ಕೊಡ್ತಾರೆ, ಬಟ್ ಇದರಲ್ಲಿ ಕೊಟ್ಟಿಲ್ಲ. ಸೊ ಇದು ನೀರು ಹಾಕಲಿಕ್ಕೆ ಅಳತೆಗೆ ಕೊಟ್ಟಿದ್ದಾರೆ, ಅಳತೆ ಮೆಜರ್ಮೆಂಟ್ ಇದೆ ಅದರಲ್ಲಿ, ಎಷ್ಟು ನೀರು ಹಾಕಬೇಕು, ಒಂದು ಬೌಲ್ ಹಿಟ್ಟಿಗೆ ಎಷ್ಟು ನೀರು ಹಾಕಬೇಕು ಅಂತಂದು ಹೇಳಿ. ನಮಗೆ ಮಾಡ್ತಾ ಮಾಡ್ತಾ ನಮಗೆ ಗೊತ್ತಾಗೋಗ್ಬಿಡುತ್ತೆ. ನಾನು ಆಲ್ರೆಡಿ ಮನೇಲಿರೋ ಮಿಕ್ಸಿ ಜಾರಲ್ಲೇ ಹಿಟ್ಟು ಕಲಸೋದು ಹೇಗೆ ಅಂತ ಒಂದು ವೀಡಿಯೋ ಮಾಡಿದ್ದೀನಿ. ಅದನ್ನು ಬೇಕಾದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಕೊಟ್ಟಿರ್ತೀನಿ. ಇದು ಮೆಜರ್ಮೆಂಟ್ ಇದರಲ್ಲೂ ಕೊಟ್ಟಿದ್ದಾರೆ. ಒಂದು ನಾಲ್ಕು ಜನಕ್ಕೆ ಆಗೋಷ್ಟು ಹಿಟ್ಟನ್ನು ನಾವು ಆರಾಮಾಗಿ ಕಲಿಸ್ಕೋಬೋದು. ಎರಡು ಸಲ ಕಲಸಿದ್ರೆ ಆರಾಮಾಗಿ ಒಂದು ಹತ್ತು ಹದಿನೈದು ಜನಕ್ಕೆ ಹಿಟ್ಟು ಕಲಿಸ್ಕೋಬೋದು ಆರಾಮಾಗಿ. ಎರಡೆರಡು ಚಪಾತಿ ಬರೋ ಥರ. ನೋಡಿ, ಇಲ್ಲಿ ಈ ಥರ ಮೆಜರ್ಮೆಂಟ್ ಕೊಟ್ಟಿದ್ದಾರೆ. ಕಪ್ಪು ಹಾಕ್ಕೊಂಡು ಹಿಟ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋದು. ಇದು ಇರೋ ಮಿಕ್ಸಿಗೆನೇ ನಾನು ತೊಗೊಂಡಿದ್ದೀನಿ. ನಿಮಗೂ ಯೂಸ್ಫುಲ್ ಆಗ್ಬೋದು ಅಂತ ಈ ವಿಡಿಯೋ ಶೇರ್ ಮಾಡಿದ್ದೀನಿ. ಮತ್ತು ಇದು ಆಫ್ಲೈನ್ ತೊಗೊಂಡಿದ್ದು, ಆನ್ಲೈನಲ್ಲ. ಯಾಕಂದರೆ ನಮ್ಮ ಮಿಕ್ಸಿ ತೊಗೊಂಡೋಗಿ ಅದಕ್ಕೆ ಯಾವುದು ಕೂತ್ಕೊಳ್ಳುತ್ತೆ ನೋಡಿ ತೊಗೋಬೇಕು. ಆನ್ಲೈನ್ ಆದರೆ ಸರಿ ಹೋಗಲ್ಲ ಅಂದ್ಬಿಟ್ಟು ಆಫ್ಲೈನ್ ತೊಗೊಂಡಿದ್ದೀನಿ. ಮತ್ತು ಮತ್ತೇನು ತೊಗೊಂಡಿದ್ದೀನಿ ಅಂತ ನೋಡೋಣ ಬನ್ನಿ. ಇವು ಕೂಡ ಆಫ್ಲೈನಲ್ಲೇ ತೊಗೊಂಡಿದ್ದು. ನಾನು ಇದು ಒಂದು ಯೂರೋದು MultiSteamer ತೊಗೊಂಡಿದ್ದೀನಿ, ಯೂರೋ ಸ್ಟೈಲ್ದು. ಮೂರು ಜ ಮೂರು ಪಾತ್ರೆ, ಅಂದರೆ ಒಂದು ರೈಸ್ ಸ್ಟೀಮರ್ ಇದೆ, ಮತ್ತು ಇಡ್ಲಿ ಮತ್ತು ಮತ್ತು ಪಾತ್ರೆಲೂ ನಾವು ಸಾರು ಆ ಥರ ಎಲ್ಲ ಮಾಡ್ಬೋದು, ಆ ಥರ ಕೊಟ್ಟಿದ್ದಾರೆ. ಮಲ್ಟಿಪರ್ಪಸ್ ಇದೆ, ತುಂಬ ಚೆನ್ನಾಗಿದೆ. ಮತ್ತು ಗ್ಲಾಸ್ ಲಿಡ್ ಇದೆ, ನೀವು ಇಡ್ಲಿ ಬೇಯೋದೆಲ್ಲ ಕಾಣಿಸುತ್ತೆ. ಢೋಕ್ಲಾ, ಇಡ್ಲಿ, ಸ್ಟೀಮ್ ಏನು ಮಾಡ್ತೀವಿ ಅದೆಲ್ಲ ಮಾಡ್ಬೋದು. ನಾಲ್ಕು ಐದು ಪ್ಲೇಟ್ ಇದೆ ಇಡ್ಲಿ ಪ್ಲೇಟು. ಇದು ಒಂದು ಥರ ವೆಜಿಟೇಬಲ್ಸ್ ಸ್ಟೀಮ್ ಮಾಡಲಿಕ್ಕೆ ಮೇಲೆ ಒಂದು ಚಿಕ್ಕದು ಹೋಲ್ ಇರೋ ಅಂಥದ್ದು ಕೊಟ್ಟಿದ್ದಾರೆ.
ಇದು ಇಡ್ಲಿ ಸ್ಟ್ಯಾಂಡು. ಮತ್ತು ನಿಮಗೆ ಇದ್ರ ಜೊತೆಗೆ ಏನು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಇಡ್ಲಿ ಸ್ಟ್ಯಾಂಡ್ ಒಳಗಡೆ ನೋಡಿ, ಇದು ಇಡ್ಲಿ ಸ್ಟ್ಯಾಂಡ್ ತೆಗೆದ್ರೆ ಪ್ಲೇಟ್ಸ್ ಇದೆ. ಇದನ್ನು ಇದು ವೆಜಿಟೇಬಲ್ಸ್ಗೆ, ಈ ಕೆಳಗಡೆ ಇರೋದು ರೈಸ್ಗೆ. ರೈಸ್ ನಾವು ಬಸ್ತು ಮಾಡಬೇಕಲ್ವ, ಇದರಲ್ಲಿ ಈಸಿಯಾಗಿ ಇದು ನೋಡಿ, ಇದು ಇಡ್ಲಿ ಸ್ಟ್ಯಾಂಡ್ಗೆ ಕೆಳಗಡೆ ಬಾ ಬಾಟಮ್ ಇದು ಕೊಟ್ಟಿದ್ದಾರೆ. ಇದು ನೋಡಿ, ಇದು ರೈಸ್ ಸ್ಟೀಮ್ ಮಾಡಲಿಕ್ಕೆ ನಾವು ಅನ್ನ ಅಕ್ಕಿ ಇದರಲ್ಲಿ ಹಾಕ್ಬಿಟ್ಟು ಬ ಬಸಿತೀವಲ್ಲ, ಬಸಿಯೋವಾಗ ಮಾಡ್ತೀವಲ್ಲ ಆ ಥರ ಇದರಲ್ಲಿ ಅಕ್ಕಿ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಈ ಥರ ಇಟ್ಬಿಟ್ರೆ, ನಾವು ಹೀಗೆ ಎತ್ಬಿಟ್ರೆ ನೀರು ಅದೇ ಬಸ್ಕೊಳ್ಳುತ್ತೆ. ಹೋಲ್ ಇದೆಯಲ್ಲ, ಈ ಪಾತ್ರೆಯಲ್ಲಿ ನಾವು ಸಾರು ಕೂಡ ಮಾಡ್ಕೋಬೋದು. ಅಂದರೆ ದೊಡ್ಡದಾಗಿ ಅನ್ನ ಮಾಡೋದಾದರೆ ಅಥವಾ ಇನ್ನೇನಾದರೂ ಮಾಡೋದಾದರೆ ನಾವು ಮಾಡ್ಕೋಬೋದು. ಸೊ ದೊಡ್ಡ ಪಾತ್ರೆ ಇದೂ ಇದೆ. ಮಲ್ಟಿಪರ್ಪಸ್ ಆಗಿ ಇದನ್ನು ಯೂಸ್ ಮಾಡ್ಬೋದು. ಒಂದೇ ಸಲ ನಾವು ಅನ್ನ ಮಾಡ್ಕೋಬೋದು ನೋಡಿ. ಈ ಥರ ಇದರಲ್ಲಿ ಅಕ್ಕಿ ನೀರು ಹಾಕಿಟ್ಬಿಟ್ಟು ಗ್ಲಾಸ್ ಲಿಡ್ ಮುಚ್ಚಿಟ್ಬಿಟ್ರೆ ನಾವು ಅನ್ನ ಮಾಡ್ಕೋಬೋದು. ಮತ್ತು ತರಕಾರಿ ವೆಜಿಟೇಬಲ್ಸ್ ಕೂಡ ಮಾಡ್ಕೋಬೋದು. ಇದು ಸ್ಟ್ಯಾಂಡ್, ಇಡ್ಲಿ ಸ್ಟ್ಯಾಂಡಿಗೆ ಕೊಟ್ಟಿರೋವಂಥ ರಾಡ್ ಮತ್ತು ಕೆಳಗಡೆ ಬಾಟಮ್ ಅದು ಕೂರ್ಸೋಕೆ ಬೇಕಲ್ಲ ಅದು. ಇವು ಇಡ್ಲಿ ಪ್ಲೇಟ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಮಲ್ಟಿ ಸ್ಟೀಮರು ಒಂಥರ. ಇದರಲ್ಲಿ ವೆಜಿಟೇಬಲ್ಸ್ ನಾವು ಬೇಯಿಸ್ಕೋಬೋದು. ಅನ್ನಕ್ಕಿಟ್ಟಾಗ ಮೇಲೆ ವೆಜಿಟೇಬಲ್ಸ್ನ ಇಟ್ಬಿಟ್ರೆ ಒಟ್ಟಿಗೆ ಅನ್ನ ಮತ್ತು ವೆಜಿಟೇಬಲ್ಸ್ ಎರಡು ನಂಚ್ಕೊಳ್ಳೋಕೆ ಪಲ್ಯ ಗಿಲ್ಯ ಮಾಡಬೇಕು ಅಂದರೆ ಸ್ಟೀಮಲ್ಲಿ ಅದು ಬೆಂದ್ಬಿಡುತ್ತೆ. ಸೊ ಬೇಗ ಆಗುತ್ತೆ. ಗ್ಲಾಸ್ ಲಿಡ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಅಂತ ಹೇಳ್ಬೋದು. ಇದನ್ನು ಇದನ್ನು ಯೂಸ್ ಮಾಡಿದ ಮೇಲೆ ಒಂದು ಸತಿ ನಿಮ್ಗೆ ಅನ್ನ ಮಾ ಬಸಿಯೋದು ಒಂದು ಸತಿ ತೋರಿಸ್ತೀನಿ. ಇದು ಸುಮ್ಮನೆ ಇವಾಗ ತಂದಿದ್ದೀನಲ್ಲ ಅಂತ ಒಂದು ಚಿಕ್ಕದೊಂದು ವೀಡಿಯೋ ಮಾಡಿದೆ. ಈಗ ನೆಕ್ಸ್ಟ್ ಏನು ತೊಗೊಂಡಿದ್ದೀನಿ ಅಂತ ನೋಡೋಣ. ಈ ಥರ ನೋಡಿದ್ನಲ್ಲ, ಮ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಆಫ್ಲೈನ್ ತೊಗೊಂಡ್ರೂ ಕೂಡ ಒಂದು ಸಲ ಚೆಕ್ ಮಾಡ್ಕೋಬೇಕು. ಈ ಸೈಡು ಹ್ಯಾಂಡಲ್ ಏನಿದೆ ಅದು ಫಸ್ಟು ನಾನು ತಂದಾಗ ಸ್ವಲ್ಪ ಸೀಳ್ಬಿಟ್ಟಿತ್ತು, ಅದನ್ನೇ ತೋರಿಸ್ತಾ ಇದ್ದೀನಿ ನಿಮಗೆ. ಆಮೇಲೆ ಹೋಗಿ ನಾವು ಎಕ್ಸ್ಚೇಂಜ್ ಮಾಡ್ಕೊಂಬಂದ್ವಿ. ಅದಕ್ಕೋಸ್ಕರ ನೀವು ಆಫ್ಲೈನ್ ತೊಗೊಂಡ್ರೂ ಕೂಡ ಈ ಹ್ಯಾಂಡಲ್ಲು ಅದೆಲ್ಲ ಅವ್ರ ಹತ್ರನೇ ಫಿಟ್ ಮಾಡಿಸಿ ಚೆಕ್ ಮಾಡಿ ತೊಗೊಂಡು ಬರಬೇಕು. ನಾವು ಫಸ್ಟು ಮನೇಲಿ ನಾವೇ ಫಿಟ್ ಮಾಡ್ಕೊಳ್ಳೋಣ ಅಂತ ತೊಗೊಂಡು ಬಂದಿದ್ದು, ನೋಡಿದ್ರೆ ಇದು ಹ್ಯಾಂಡಲ್ ಈ ಕಡೆ ಸೀಳ್ಬಿಟ್ಟಿತ್ತು. ಮತ್ತು ಇದನ್ನು ಕೊಟ್ಬಿಟ್ಟು ಬೇರೆ ತೊಗೊಂಡು ಬಂದ್ವಿ. ಬೇರೆ ಪೀಸ್, ಹೊಸ ಪೀಸ್ ಕೊಟ್ಟರು. ಆಫ್ಲೈನ್ ಆಗಿರೋದ್ರಿಂದ ಮನೆ ಹತ್ರನೇ ಶಾಪ್ ಇರೋದ್ರಿಂದ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಅದಕ್ಕೋಸ್ಕರ ನಿಮಗೂ ಹೇಳ್ತಾ ಇದ್ದೀನಿ, ಈ ಥರ ಹಿಂಗೆ ಆಗಿಬಿಟ್ಟಿರುತ್ತೆ, ನೀವು ಒಂದು ಸಲ ಚೆಕ್ ಮಾಡಿ ನೋಡಿದರೆ ಬೇರೆ ಪೀಸ್ ಕೊಡ್ತಾರೆ. ಅದಕ್ಕೋಸ್ಕರ ಇದು ಆನ್ಲೈನ್ ತರಿಸಿದ್ರೆ ಮತ್ತೆ ವಾಪಸ್ ಕಳಿಸು, ಮತ್ತೆ ಒಂದು ಹದಿನೈದು ದಿವಸ ಲೇಟ್ ಆಗೋದೆಲ್ಲ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಆಫ್ಲೈನ್ ತೊಗೊಂಡೆ ಅಂತ ಹೇಳ್ಬೋದು. ಮತ್ತು ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಶೇರ್ ಮಾಡ್ಕೊಳ್ಳಿ. ಯಾರಿಗೆ ಇಷ್ಟ ಆಗಿಲ್ಲ ಡಿಸ್ಲೈಕ್ ಕೂಡ ಮಾಡ್ಬೋದು, ಅದು ನಿಮ್ಮ ಸ್ವತಂತ್ರ.
ಮತ್ತು ಇನ್ನೊಂದು ಏನು ಐಟಮ್ ತೊಗೊಂಡೆ ಅಂತ ತೋರಿಸ್ತೀನಿ ನಿಮಗೆ. ಇನ್ನೊಂದು ಏನು ತೊಗೊಂಡೆ ಅಂದರೆ, ಹಾಂ, ಇದು ಏರೋಪ್ಲೇಟ್ ಮಿಷಿನ್ದು ಒಂದು ಕಡಾಯಿ ಮತ್ತು ಇದು ಒಂದು ಕಿಚನ್ ಟಾವೆಲ್ಸ್. ಇದು ಐಕಿಯಾದು, ಐಕಿಯಾಗೆ ಹೋದಾಗ ತೊಗೊಂಡು ಬಂದೆ. ಕಡಾಯಿ ಮಾತ್ರ ಆಫ್ಲೈನ್ ಮನೆ ಹತ್ರ ತೊಗೊಂಡಿರೋದು. ಇದು ಚೆನ್ನಾಗಿತ್ತು ಮೆಟೀರಿಯಲ್ಲು ಬಟ್ಟೆದು, ಅದಕ್ಕೋಸ್ಕರ ಇದು ಕಿಚನ್ ಟಾವೆಲ್ ಯೂಸ್ ಮಾಡಲಿಕ್ಕೆ ತೊಗೊಂಡೆ. ಇದು ಮತ್ತು ಕಡಾಯಿ ಕ್ಲಾಸಿಕ್ ಅಂತ, ಇದು ಏರೋಪ್ಲೇಟ್ ಏರೋಪ್ಲೇನ್ ಶೀಟ್ ಅಂತ ಬರುತ್ತೆ. ಅದರದ್ದು ಕಡಾಯಿ ಕೊಡಿ ಅಂದರೆ ಕೊಡ್ತಾರೆ, ತುಂಬ ದಪ್ಪ ಇರುತ್ತೆ. ಆಲ್ರೆಡಿ ನನ್ನ ಹತ್ರ ಮೂರು ಸೈಜ್ ಇದೆ ಇದು, ಬಟ್ ಈ ಸೈಜ್ ಒಂದು ಇರಲಿ ಅನ್ನೋ, ಅದೆಲ್ಲ ಹಳೇದಾಗಿದೆ ಅಂದ್ಬಿಟ್ಟು ಇದು ಒಂದು ಹೊಸದು ತೊಗೊಂಡೆ. ಚೆನ್ನಾಗಿದೆ. Thank you ಸ್ನೇಹಿತರೆ, ಧನ್ಯವಾದಗಳು.